ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಎರಡನೇ ಬಾರಿಗೆ ಜೈಲು ಸೇರಾಯಿತು. ದರ್ಶನ್ ಅಂಡ್ ಗ್ಯಾಂಗ್ ಇದೀಗ ಸೆರೆವಾಸ ಅನುಭವಿಸ್ತಾ ಇದೆ. ದರ್ಶನ್ಗೆ ನಂಬರ್ ಕೊಟ್ಟಿದ್ದಾರೆ ಜೈಲಾಧಿಕಾರಿಗಳು. ದರ್ಶನ್ಗೆ ನಂಬರ್, ಈ ನಂಬರ್ ಹಿಂದೆನೂ ಬಹಳಷ್ಟು ಕತೆಗಳಿದ್ವು. ಈಗ ಹೊಸ ನಂಬರ್ ಬಂದಿದೆ ದರ್ಶನ್ಗೆ, ಹೊಸ ನಂಬರ್. ಈಗ ವಿಚಾರಣಾಧೀನ ಕೈದಿಯ ನಂಬರ್ ಕೊಟ್ಟಿದ್ದಾರೆ. Pavithra gowda ಆಕೆ ವಿಚಾರಣಾಧೀನ ಕೈದಿ ನಂಬರ್ 7313. ಎರಡನೇ ಆರೋಪಿ ದರ್ಶನ್ 7314, ಪ್ರದೋಷ್ಗೆ 7317, ನಾಗರಾಜ್ಗೆ 7315, ಲಕ್ಷ್ಮಣ್ಗೆ 7316 ನಂಬರ್ ನೀಡಿದ್ದಾರೆ ಅಗ್ರಹಾರದ ಜೈಲಾಧಿಕಾರಿಗಳು. ಸದ್ಯ ಕ್ವಾರಂಟೈನ್ ಸೆಲ್ನಲ್ಲಿರುವಂಥ ಆರೋಪಿ ದರ್ಶನ್, ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಅನ್ನು ಇರಿಸಲಾಗಿದೆ. ಪ್ರದೋಷ್, ಲಕ್ಷ್ಮಣ್, ನಾಗರಾಜ್ ಕೂಡ ಅಲ್ಲೇ ಇದ್ದಾರೆ. ಇನ್ನು ಜೈಲಿನ ಮಹಿಳಾ ಬ್ಯಾರಕ್ನಲ್ಲಿ ಪ್ರಕರಣದ ನಂಬರ್ 1 ಆರೋಪಿ Pavithra gowda ಇದ್ದಾರೆ. ನೋಡಿ, ಈ ಜೈಲಿನ ನಂಬರ್ ಇದೆಯಲ್ಲ, ಈ ನಂಬರ್ ವಿಚಾರದಲ್ಲೂ ಕೂಡ ಕಳೆದ ಬಾರಿ ಕೆಲವಷ್ಟು ವಿಷಯಗಳು ನಡೆದಿದ್ವು. ಹುಚ್ಚಾಭಿಮಾನಿಗಳು, ಅಂಧಾಭಿಮಾನಿಗಳು ಎಂಥ ಲೆವೆಲ್ಗೆ ಹೋಗಿದ್ರು ಅಂತ ಹೇಳಿದ್ರೆ, ಆ ನಂಬರನ್ನೇ ಬರೆದುಕೊಂಡು, ಕೈ ಮೇಲೆ ಬರೆದುಕೊಂಡೆ, ಮೈ ಮೇಲೆ ಬರೆದುಕೊಂಡೆ ಅಂತ ಹೇಳಿ ಹುಚ್ಚಾಟ ಮಾಡಿದಂಥ ಅಭಿಮಾನಿಗಳು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನಾವು ದರ್ಶನ್ನ ನಿಜವಾದ ಅಭಿಮಾನಿಗಳು ಅನ್ನುವ ರೀತಿಯಲ್ಲಿ ಶೋಕಿ. ಎಲ್ಲಿ ಅಭಿಮಾನ ಮೆರಿಬೇಕು ಅಲ್ಲಿ ಮೆರಿಲಿಲ್ಲ. ಈ ಜೈಲಿನಲ್ಲಿ ಕೊಟ್ಟಿರುವಂಥ ಕೊಲೆಯ ಆರೋಪಿಯಾಗಿದ್ದಂಥ ನಂಬರನ್ನು ಮೈ ಮೇಲೆ ಬರೆದುಕೊಂಡು, ಕೈ ಮೇಲೆ ಬರೆದುಕೊಂಡು ಶೋಕಿ ಮಾಡಿದಂಥ ಅಂಧಾಭಿಮಾನಿಗಳ ಹುಚ್ಚುತನವನ್ನು ಕಳೆದ ಬಾರಿ ನೋಡಿದ್ವಿ, ಗೊತ್ತಿಲ್ಲ. ಈಗ 7314. ಆಮೇಲೆ ಪುಟ್ಟ ಮಗುಗೆ ಒಂದು ಜೈಲಿನಲ್ಲಿರುವಂಥ ವೇಷವನ್ನು ಹಾಕಿ, ಪುಟ್ಟ ಮಗುಗೆ ಜೈಲಿನಲ್ಲಿರುವಂಥ ವೇಷ ಹಾಕಿ ಆ ಶರ್ಟ್ಗೆ ದರ್ಶನ್ ಹಳೆ ನಂಬರ್ ಇತ್ತಲ್ಲ, ಆ ಹಳೆ ನಂಬರನ್ನು ನಾವಂತೂ ನೆನಪಿಟ್ಕೊಂಡಿಲ್ಲ. ಯಾಕೆಂದ್ರೆ ನೆನಪಿಟ್ಕೊಳ್ಳುವಂಥ ವರ್ಷ ಏನಲ್ಲ ಅದು, ಅಥವಾ ನಂಬರ್ ಏನೋ ಅಲ್ಲ ಅದು. 1947 ಇದೆಯಲ್ಲ, ಇದು ಪ್ರತಿಯೊಬ್ಬ ಭಾರತೀಯನು ನೆನಪಿಟ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದಂಥ ದಿನ ಇವತ್ತು ಕೂಡ ಸ್ವಾತಂತ್ರ್ಯದ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ನಾವು. ಕೆಲವು ಆ ದರ್ಶನ ಹಳೆ ನಂಬರನ್ನು ಕೈ ಮೇಲೆ ಟ್ಯಾಟೂ ಹಾಕ್ಕೊಂಡೆ, ಎದೆ ಮೇಲೆ ಬರ್ಸ್ಕೊಂಡೆ, ಶರ್ಟ್ ಮೇಲೆ ಬರ್ಕೊಂಡೆ, ಒಂದು ಪುಟ್ಟ ಮಗುವಿನ ಶರ್ಟ್ ಮೇಲೆ ಆ ನಂಬರ್ ಬರೆದು ಕೈದಿಯ ರೀತಿಯಲ್ಲಿ ವೇಷಭೂಷಣಗಳನ್ನು ಹಾಕಿ ಜೈಲಿನಲ್ಲಿ ಇರುವಂಥ ರೀತಿಯಲ್ಲಿ ಆ ಮಗುವನ್ನು ಬಿಂಬಿಸಲಾಗಿತ್ತು. ನೆನಪಿರಲಿ, ಈ ಹುಚ್ಚಾಟ ಈ ಬಾರಿಯೂ ಕೂಡ ಮಾಡಿದ್ರೆ. ಕಳೆದ ಬಾರಿ ಮಗುವಿಗೆ ಆ ರೀತಿ ವೇಷಭೂಷಣ ಹಾಕಿದ್ನಲ್ಲ ಒಬ್ಬ ವ್ಯಕ್ತಿ, ವಿಕೃತ ಮನಸ್ಸು ಅದು. ಒಬ್ಬ ಸಣ್ಣ ಪುಟ್ಟ ಮಗುವಿಗೆ ಜೈಲಿನಲ್ಲಿರುವಂಥ ಬಟ್ಟೆ ವೇಷಭೂಷಣಗಳನ್ನು ಹಾಕ್ತಾನೆ ಅಂತ ಹೇಳಿದ್ರೆ ಅವನ ವಿಕೃತಿ ತೋರಿಸುತ್ತೆ, ಅದು ಅಭಿಮಾನ ಅಂತ ಅನಿಸ್ಕೊಳ್ಳೋದಿಲ್ಲ. ನೋಡಿ, ಮಕ್ಕಳಿಗೆ ಕೃಷ್ಣನ ವೇಷ ಹಾಕ್ತಾರೆ, ಪರಮಾತ್ಮನ ವೇಷ, ಪರಮೇಶ್ವರನ ವೇಷ ಹಾಕ್ತಾರೆ, ದೇವರ ವೇಷ ಹಾಕ್ತಾರೆ, ಗಾಂಧಿ ವೇಷ ಹಾಕ್ತಾರೆ.
ಮಾದರಿಯಾಗಬಲ್ಲಂಥ ವ್ಯಕ್ತಿಗಳ ವೇಷಭೂಷಣಗಳನ್ನು ಹಾಕ್ತಾರೆ, ಅವರ ನಂಬರ್ಗಳನ್ನು ಹಾಕ್ತಾರೆ, ಅವರ ಹೆಸರುಗಳನ್ನು ಇಡ್ತಾರೆ. ಇಲ್ಲಿ ದರ್ಶನ್ನ ನಂಬರ್, ಕಳೆದ ಬಾರಿ ಜೈಲಿನಲ್ಲಿ ಕೊಟ್ಟಿದ್ದಂಥ ನಂಬರನ್ನು ಮೈ ಮೇಲೆ ಕೈ ಮೇಲೆ ಹಾಕಿಕೊಂಡು ಒಂದು ವಿಕೃತಿಯನ್ನು ಮೆರೆದಿದ್ರು. ಅಂಥವ್ರಿಗೆ ಶಿಕ್ಷೆ ಕೂಡ ಆಗಿದೆ. ಮಕ್ಕಳ ಆಯೋಗದಿಂದ ನೋಟಿಸ್ ಹೋಗಿದೆ. ಮಕ್ಕಳ ಆಯೋಗ ಅದನ್ನು ಗಂಭೀರವಾಗಿ ಪರಿಗಣಿಸಿದೆ. ಈ ಹುಚ್ಚಾಟನ ಈ ಬಾರಿಯೂ ಮಾಡಿದರೆ ಖಂಡಿತವಾಗೂ ನೀವು ಬೆಲೆ ತರಬೇಕಾಗತ್ತೆ. ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಆ ವಿಕೃತಿ ನಿಮ್ಮ ಮನಸ್ಸಿನೊಳಗೆ ಬಂದರೆ ಏನು ಬೇಕಾದ್ರೂ ಮಾಡಿಸುತ್ತೆ. ಅಂಧಾಭಿಮಾನ ಅಂತಾರೆ ಅದಕ್ಕೆ. ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರ ಕೊಲೆ ಆರೋಪಿ ದರ್ಶನ್? ದರ್ಶನ್ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಆಗ್ತಾರಾ? ಇವತ್ತು ನಡೆಯುವಂಥ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗುತ್ತೆ. ಬಳ್ಳಾರಿಗೆ ಶಿಫ್ಟ್ ಮಾಡಿದ್ರೆ ಟ್ರಯಲ್ ವೇಳೆ ಹಾಜರುಪಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಟ್ರಯಲ್ ವೇಳೆ ಖುದ್ದು ಆರೋಪಿಗಳನ್ನು ಕೋರ್ಟಿಗೆ ಹಾಜರುಪಡಿಸಬೇಕಾಗುತ್ತೆ. ಹೀಗಾಗಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಕರೆದುಕೊಂಡು ಬರೋದು ಮತ್ತು ವಾಪಸ್ ಕರೆದುಕೊಂಡು ಹೋಗೋದು ತುಂಬ ಕಷ್ಟ ಆಗುತ್ತೆ. ಹೀಗಾಗಿ ಬಹುತೇಕ ಪರಪ್ಪನ ಅಗ್ರಹಾರದಲ್ಲಿಯೇ ಉಳಿಸುವಂಥ ಸಾಧ್ಯತೆ ಇದೆ. ಇತರ ಖೈದಿಗಳ ಬ್ಯಾರಕ್ಕಿಗೆ ಶಿಫ್ಟ್ ಮಾಡುವಂಥ ಬಗ್ಗೆಯೂ ಕೂಡ ಇವತ್ತು ನಿರ್ಧಾರ ಆಗುತ್ತೆ. ಸದ್ಯ ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಇದ್ದಾರೆ. ಪ್ರದೋಷ್ ಲಕ್ಷ್ಮಣ ನಾಗರಾಜ್ ಭದ್ರತಾ ದೃಷ್ಟಿಯಿಂದ ವಿಶೇಷ ಭದ್ರತಾ ಕೊಠಡಿಗೆ ಶಿಫ್ಟ್ ಮಾಡಲಾಗಿದೆ. ದರ್ಶನ್ ಕ್ವಾರಂಟೈನ್ನ ಕೊಠಡಿಯಲ್ಲಿದ್ದಾರೆ, ಶಿಫ್ಟ್ ಮಾಡಬಹುದು. ನೋಡಿ, ಹೇಳಿ ಕೇಳಿ ನಟ ದರ್ಶನ್ ಎರಡನೇ ಆರೋಪಿಯಾಗಿದ್ದಾರೆ. ಬಳ್ಳಾರಿ ಕರೆದುಕೊಂಡು ಹೋದರೆ ಪ್ರಾಸಿಕ್ಯೂಷನ್ಗೆ ಅವರನ್ನು ಕರೆದುಕೊಂಡು ಬರೋದು ಹೋಗೋದು, ಯಾಕಂತ ಹೇಳಿದ್ರೆ ಪ್ರಾಸಿಕ್ಯೂಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ವಿಚಾರಣೆಗೆ ಟ್ರಯಲ್ ಆರಂಭ ಆದರೆ ಕೋರ್ಟಿಗೆ ಹಾಜರುಪಡಿಸಬೇಕಾಗತ್ತೆ. ಖುದ್ದಾಗಿ ಹಾಜರಾಗಬೇಕು ಅನ್ನುವ ನಿಯಮ ಇದೆ, ಆದರೆ ಖುದ್ದಾಗಿ ಹಾಜರಾಗದೇ ಹೋದರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಲಿಕ್ಕೂ ಕೂಡ ಅವಕಾಶ ಇದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೂಡ ಅವಕಾಶ ಇದೆ.